ವಾಸಿಸಿದವ ಭಕ್ತಾದಿಗಳೊಂದಿಗೆ ಸ್ತುತಿಸಲ್ಪಡ್ತಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಸೃಷ್ಟಿಯ ಸರ್ವ ಕಾರ್ಯಗಳಿಗೆ ಕಾರಣೀಕರ್ತನೆನಿಸಿಕೊಂಡು ಸಜ್ಜನ ಸಂರಕ್ಷಕ ಸದ್ಗತಿ ದಾಯಕ ಭಯ ನಿವಾರಕ ಶಾಶ್ವತ ಸುಖದಾಯಕನೆಂಬ ನಾಮಾಂಕಿತವನ್ನ ಪಡ್ಕೊಂಡು
ಪಡ್ಕೊಂಡು
ಇದೇ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಮಾಯಿ ಮಕನಾಪುರ ಗ್ರಾಮದಲ್ಲಿ ಬಂದು ಪಾದಿಟ್ಟ ನೆಲವನ್ನ ಪಾವನಗೊಳಿಸಿ ದರೆಯಲ್ಲಿ ಧರ್ಮದ ಜಾಗೃತಿಯನ್ನ ಗೈದಿರ್ತಕ್ಕಂಥ
ಯಾರಿಪ್ಪ?
ಎನ್ನ ಆರಾಧ್ಯ ಗುರು ಗುರುಗೌರಿ ಸೋಮಲಿಂಗೇಶ್ವರನ ಪರಮ ಪವಿತ್ರ ಪಾದಕ್ಕ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಕೋಟಿ ಕೋಟಿ ದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತಾ ಈ ಕರೆಕ್ಟ್ ಅದ ಹೋಲಿ.
ಯಾವ ಗುರು ಸೋಮಲಿಂಗೇಶ್ವರನ ಪರಮ ಪವಿತ್ರ ಶಿಷ್ಯನೆನಿಸ್ಕೊಂಡಿರ್ತಕ್ಕಂಥ
ಅವ್ರು ಯಾರಿಪ್ಪ?
ಕೈಲಾಸದಲ್ಲಿ ಗುರುವಿನ ಅಡಿದಾವರದೊಳಗ ಆಳಾಗಿ ದುಡಿದು ಗುರುವಿನಲ್ಲಿ ಸಾಣಿಗಿ ಬೇರಾಗಿ ಸೌದು ಶ್ರೀಗಂಧ ಕೊಡ್ಡಾಗಿ ನವದು
ನವದು ನವದು
ಕಾಡಿ ಬೇಡಿ ಹೇಳಿರ್ತಕ್ಕಂಥ ತಾಯಿ ಮಾತಿಗೆ ತಪ್ಪದೆ ಹೋಗಿ ಕಪ್ಪಿ ಕಲಕದ ಶೀತಾಳ ಹುಳ ಮುಟ್ಟದ ಹೂವನ್ನ ತಂದ ಪಂಚಮುಖದ ಪರಮಾತ್ಮನ ಸೇವೆಯನ್ನ ಮಾಡಿ ಸರ್ವ ಸಾಹಿತ್ಯದೊಂದಿಗೆ ಧರಣಿಗಿಳಿದ ಬಂದು ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ
ಮಾಡಿ ಯಾವೂರಿಪ್ಪ?
ಯಾವ ಅರಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರು ಸೀಮಿ ಮುಮ್ಮೆಟ್ಟ ಗುಡ್ಡದ ಮ್ಯಾಲ ಬಂದು ಕಲ್ಲ ಗದ್ದಿಗೆಯನ್ನ ಮಾಡಿ ಮುಳ್ಳ ಹಾಸಿಗೆಯನ್ನ ಮಾಡಿ ಅಂತರ್ಲೆ ಕಂಬಳಿ ಡೇರೆಯನ್ನು ಹೊಡ್ಕೊಂಡು ಗುರುನಾಮ ಸ್ಮರಣೆಯನ್ನ ಮಾಡಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಮುತ್ಯ ಅಮೋಘ ಸಿದ್ದೇಶ್ವರನ ಪರಮ ಪವಿತ್ರ ಪಾದಕ ಅನಂತ ಕೋಟಿ ಕೋಟಿ ದಂಡವತ್ತ ಪ್ರಣಾಮಗಳನ್ನ ಸಲ್ಲಿಸುತ್ತಾ
ಸಲ್ಲಿಸುತ್ತಾ
ಯಾವ ಅಮೋಘ ಸಿದ್ದೇಶ್ವರನ ಪರಮ ಶಿಷ್ಯನೆನಿಸ್ಕೊಂಡಿರ್ತಕ್ಕಂಥ ಕೈಲಾಸದಿಂದ ಅಮೋಘ ಸಿದ್ದೇಶ್ವರನ ಜೊತೆಗೂಡಿ ಸರ್ವ ಸಾಹಿತ್ಯದೊಂದಿಗೆ ಧರಣಿಗಿಳದ ಬಂದು ಅಮೋಘ ಸಿದ್ದೇಶ್ವರ ಸಿದ್ಧ ಸಂಪ್ರದಾಯದೊಳಗ ದಾಸಾನು ದಾಸನಾಗಿ ದುಡಿದು ಮೂರೂರು ಸೀಮಿ ಮುಮ್ಮೆಟ್ಟ ಗುಡ್ಡದ ಬಲಭಾಗದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ
ಅವ್ರು ಯಾರು? ಬಂದು ದುಡಿದು ಯಾರಿಪ್ಪ ನನ್ನಪ್ಪ?
ಯಾವ ಬಯಲು ಭೂತಾಳ ಸಿದ್ದೇಶ್ವರನನ್ನ ಸಂದಸಂದಿಗೊಮ್ಮೆ ವಂದಿಸುತ್ತಾ ಅದೇ ರೀತಿಯಾಗಿ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಉಮದಿ ಗ್ರಾಮದಲ್ಲಿ ವಾಸವನ್ನು ಮಾಡಿರ್ತಕ್ಕಂಥವರು ಹಿಂಡ ಸಿದ್ಧರಲ್ಲಿ ಪುಂಡ ಸಿದ್ಧನೆಂಬ ನಾಮವನ್ನ ಪಡೆದಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರು ವೀರ ಮಲಕಾರ ಸಿದ್ದೇಶ್ವರನನ್ನ ಎಣ್ಣ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಅದೇ ರೀತಿಯಾಗಿ ನಮ್ಮ ಕಲಾಗಾಯನ ಸಂಘದ ದಿವ್ಯಜ್ಞಾನದ ಜ್ಯೋತಿಯಾಗಿ ಬೆಳಗತಕ್ಕಂಥವರು ಯಾವ ವಿಜಯಪುರ ಜಿಲ್ಲೆ ನೂತನ ಚಡಚಣ ತಾಲೂಕಿನ ಪಾವನ ಕ್ಷೇತ್ರ ಜಿಗಜೇವಣಿ ಗ್ರಾಮದಲ್ಲಿ ವಾಸವನ್ನ ಮಾಡಿರ್ತಕ್ಕಂಥ ಎನ್ನ ಸಂಘದ ಅಜ್ಞಾನ ಕಳೆದ ಸುಜ್ಞಾನ ಬೆಳಗಿಸ್ತಿರ್ತಕ್ಕಂಥವ್ರು ಯಾವ ಕೌದೇಶ್ವರ ಮತ್ತು ಕಂಠಿ ಸಿದ್ದೇಶ್ವರ ಪರಮ ಪವಿತ್ರ ಪಾದಕ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ದಿನ ಡೊಳ್ಳಿನ ಪದ್ಯಗಳನ್ನ ಕೇಳಲಿಕ್ಕೆ ಆಗಮಿಸಿರ್ತಕ್ಕಂಥವ್ರು ಎಲ್ಲ ನನ್ನ ಗುರು ಹಿರಿಯರಿಗೆ, ಜ್ಞಾನ ಪಂಡಿತರಿಗೆ, ಘನ ವಿದ್ವಾಂಸರಿಗೆ, ತಾಯಿ ತಂದೆ ಬಳಗಕ್ಕ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನ ಹೇಳಿ.
ವಂದಿಸುತ್ತಾ ಅವ್ರು ಯಾರು? ಯಾರು? ಸ್ಮರಿಸಿಕೊಂಡು ಯಾರು? ಯಾರ್ಯಾರು? ಸಲ್ಲಿಸಿ ಹೌದು, ಯಾರು? ಹೌದು ಹೌದು.
ರಾಮಣ್ಣ, ನಾವು ನೀವೆಲ್ಲರೂ ಕೂಡಲಿಕ್ಕೆ ಕಾರಣೀಕರ್ತರು ಯಾರು?
ಯಾರು?
ಇವತ್ತಿನ ದಿನ ಮಹಾರಾಷ್ಟ್ರ ರಾಜ್ಯ ಸೊಲ್ಲಾಪುರ ಜಿಲ್ಲಾ ಅಕ್ಕಲಕೋಟ ತಾಲೂಕಿನ ಅಕ್ಕಲಕೋಟ ಪಟ್ಟಣದಲ್ಲಿ ವಾಸ ಮಾಡಿರ್ತಕ್ಕಂಥವ್ರು.
ಯಾರು?
ಬಂದ ಭಕ್ತರ ಭವ ಬಂಧನ ಬೈಲ ಮಾಡಿ, ಬೇಡಿದ ಭಕ್ತರಿಗೆ ಬೇಕಾದ ನೀಡಿ, ಭಾವ ಸುದ್ದ ಇಟ್ಟ ದುಡ್ದವರಿಗೆ ಭಾಗ್ಯದ ನಿಧಿಯಾಗಿ, ಕರುಣೆ ಇಟ್ಟ ದುಡ್ದವರಿಗೆ ಕರುಣಾಳ ಗುರುವಾಗಿ, ಭಕ್ತಿಯಿಂದ ದುಡ್ಕೊಂಡವರ ಮನೆಯೊಳಗ ಬೆಂಬಲದ ಬೆಳಕಾಗಿ ಬೆನ್ನ ಹತ್ತಕ್ಕಂತ ನನ್ನಪ್ಪ ನಾಗಲಿಂಗೇಶ್ವರನ ಪರಮ ಪವಿತ್ರ ಪಾದಕ್ಕ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನ ಹೇಳಿ
ಹಾ, ಹೇಳಿ.
ನಮ್ಮ ಜೊತೆಯಲ್ಲಿ ಹಾಡ್ತಿರ್ತಕ್ಕಂಥ ಯಾವ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕಿನ ಇಂಗಳೇಶ್ವರ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಸಂಘಕ್ಕೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನ ಹೇಳಿ
ಯಾರು? ಹೇಳಿ.
ಮೇಲಾಗಿ ಹಾಲು ಮತದಲ್ಲಿ ಹೊಕ್ಕ ಹೋರಾಡ್ತಕ್ಕಂಥವ್ರು, ನಕ್ಕ ನಲ್ದಾಡ್ತಿರ್ತಕ್ಕಂಥವ್ರು, ಇದೇ ಸತ್ಯ ಸಂಘದ ಸೇವಾ ಮಾಡ್ತಕ್ಕಂಥವ್ರು.
ಹಾ,
ಈ ಮಹಾರಾಷ್ಟ್ರ ರಾಜ್ಯ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ಕೂಡ ತಮ್ಮದೇ ಆಗಿರ್ತಕ್ಕಂಥ ಹೆಸರನ್ನ ನಾಡ ನಾಡಿನಲ್ಲಿ ಬೆಳೆಸ್ತಕ್ಕಂಥವ್ರು, ಪ್ರವಚನದ ಪಟು, ಕೀರ್ತನ ಕೇಸರಿ, ಶಾಂತಿಯ ಸಂಕೇತ, ಡೊಳ್ಳಿನ ಹಾಡಿನ ಕಲಾವಿದರು.
ಯಾರಿಪ್ಪ ಅವರು?
ಈಗ ಸದ್ಯ ಪ್ರವಚನ ಶ್ರಾವಣ ಮಾಸದಾಗ ಹೇಳ್ತಕ್ಕಂಥವ್ರು, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಇಂಗಳಗಿ ಗ್ರಾಮದ ಭೂತಾಳೆ ಸರ್ ಅವ್ರಿಗೆ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರ ಹೇಳಿ.
ಹೌದಾ? ಇಂಗಳಿಗೆ ಅವ್ರೇನ್ರಿ ಅವರು?
ಮತ್ತೆ ಯಾವ್ರಂದಿ?
ಜ್ಯೋತಿಬಾಯಿ ಕಾಕ ಏನ್ರಿ?
ಏಯ್ ಇರ್ಲಿ, ಅದನ್ನ ಆಮೇಲೆ ಕೇಳ.
ಹಾ, ಹೌದು, ಹಾ ಹಾ, ಹೌದು.
ಹೌದಿಲ್ಲ? ಬಹಳ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಬಹಳ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಏನೈತಿ ವಿಷಯಕ್ಕೆ ಬರೋದೈತಿ.
ಬರ್ಲ್ಯಾ?
ಯಾಕೆ ಈ ಮಾತು ಹೇಳೋದತ್ತ ಕೇಳಿದ್ರ, ಬಹುಶಃ ನಮ್ಮೂರ್ ಕಡೆ ನಮ್ಮ ಭಾಗದಾಗ ನಾಗಲಿಂಗನ ಜಾತ್ರೆ ಮಾಡಿದ್ರಂದ್ರ ಆರ್ಕೆಸ್ಟ್ರಾ ತರ್ಸುದು, ಡ್ಯಾನ್ಸ್ ಮಾಡೋರ್ ತರ್ಸುದು, ಕುಣ್ಯಾವ್ರನ್ನ ತರ್ಸುದು, ಊದವ್ರನ್ನ ಕರ್ಸುದು ಮಾಡ್ತಿದ್ರು.
ಯಾಕ? ಹೌದು, ಬರೇ 2 ತಾಸು 40 ನಿಮಿಷಕ್ಕ 80,000 ರೂಪಾಯಿ ಕೊಟ್ಟು ಕರ್ಸಿದ್ರು ನಿನ್ನೆ ನಮ್ಮಲ್ಲಿ.
ಆದ್ರೂ ಕೂಡ ಇದು ಜಗತ್ತಿನೊಳಗೊಂದು ಇತಿಹಾಸ ಪ್ರಸಿದ್ಧ ಕ್ಷೇತ್ರ ಅಕ್ಕಲಕೋಟ ಪಟ್ಟಣದೊಳಗ ನಾಗಲಿಂಗನ ಜಾತ್ರೆಗೆ ಸತ್ಯಸಿದ್ಧರ ಭಂಡಾರ ಸೇವೆ ನಡೆದೈತೆ ಅಂದ್ರೆ ಈ ಕೂಡಿರ್ತಕ್ಕಂಥ ಕಮಿಟಿ ಅವರಿಗೆ, ಆಯೋಜನೆ ಮಾಡಿರ್ತಕ್ಕಂಥ ಹಿರಿಯರಿಗೆ ಒಂದು ಸಲ ಜೋರಾಗಿ ಕೈ ಎತ್ತಿ ಚಪ್ಪಾಳೆ ಸಲ್ಲಿಸ್ಬೇಕಂತೇಳಿ ನಮ್ಮ ವಿನಂತಿ ಐತಿ.
ಶಬಾಷ್ ಶಬಾಷ್. ಹೌದು, ಹಿಂಗಿರ್ಬೇಕಂದ್ರ ಮಳಿ ಬೆಳಿ ಚಲೋ ಆತಾವು.
ಹೌದಿಲ್ಲ? ಹೌದಿಲ್ಲ?
ನಾವು ನಮ್ಮ ಕಡೆ ಯಾರು ಹುಟ್ಟೆವು?
ಇರ್ಲಿ, ಇನ್ನು ನೇರವಾಗಿ ವಿಷಯಕ್ಕೆ ಬರೋದೈತಿ.
ಹೌದು, ಬರ್ರಿ.
ನಮ್ಮ ಕಮಿಟಿ ಹಿರಿಯರು ಹೇಳಿದ್ರು ಒಂದು ಮಾತ, ಎರಡೂ ಸತ್ಯ ಸಂಘಗಳು ಒಂದು ವಿಷಯ ಹಿಡ್ದೈತಿ, ಆ ಒಂದು ವಿಷಯವನ್ನು ಹಿಡ್ಕೋರಿ, ಎರಡು ಹಾಲು ಮತ್ತು ಸತ್ಯ ಸಿದ್ಧರ ಸಿದ್ಧಾಟಿಗೊಳಗೆ ಮಾತಾಡ್ಕೊತ ಹೋಗ್ರಿ ಅಂದಾರ.
ಏನತ್ತ ಅಂದಾರ? ಹೌದು.
ಅದಕ್ಕೆ ಹೇಳಿದ್ರ ರಾಮಣ್ಣ, ಎರಡೂ ಸತ್ಯ ಸಂಘಗಳಲ್ಲಿ ಹಾಡ್ತಕ್ಕಂಥ ಹಾಡಿನಲ್ಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ, ಬಾರಿಸ್ತಕ್ಕಂಥ ವಾದ್ಯಗಳಲ್ಲಿ ಅನೇಕ ತಪ್ಪು ತಕರಾರು ಲೋಪದೋಷಗಳು ಆಗ್ತಾವ.
ಯಾಕಾಗ್ತಾವ್ರಿಪ್ಪ?
ನಡಿತಕ್ಕಂಥ ಮನುಷ್ಯ ಎಡವುವುದು ಸಹಜ, ಮಾತಾಡ್ತಕ್ಕಂಥ ನಾಲಿಗೆ ತೊದಲುವುದು ಸಹಜ, ಕೂಡಿರ್ತಕ್ಕಂಥ ಸಭಾದಾಗ ತಪ್ಪಾಗುವುದು ಸಹಜ ಐತಿ.
ಹೌದು ಹೌದು, ತಪ್ಪಾಗು ಸಹಜ ಐತಿ.
ಆಗಿರ್ತಕ್ಕಂಥ ತಪ್ಪು ಬದಿಗೊತ್ತಿ ಒಪ್ಪಂತಕ್ಕಂಥದ್ದನ್ನ ಸಂಜೆವರೆಗೆ ಎತ್ತಿ ಸ್ವೀಕಾರ ಮಾಡ್ತಿರೋ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು ಒಂದು ಸಂತೋಷ ಏನಾಲತ್ತದಂದ್ರ,
ಮಾಡ್ಕೊಂಡು ಸಂತೋಷ ಏನು?
ನಮ್ಮ ಊರ ಕಡೆ ನಮ್ಮ ಭಾಗದಾಗ ಹೆಣ್ಮಕ್ಳನ್ನ ಗಪ್ಪು ಕುಣಿಸೋದು ಬಹಳ ತ್ರಾಸ.
ಏ ನಮ್ ಕಡೆ ಹೆಣ್ಮಕ್ಳ ಕಾರವಾರ.
ಹಾ, ಇಲ್ಲಿ ಎಲ್ಲ ನನ್ನ ಅವನ ಬಳಗದವ್ರು ಗಪ್ಪ ಸಮಾಧಾನದಿಂದ ಕೂತಾರ, ನಮ್ಮ ಅಪ್ಪಗಳನ್ನ ಗಪ್ಪ ಕುಣಿಸೋದು ಸ್ವಲ್ಪ ತ್ರಾಸ ಕಾಣ್ತದ.
ಏ ಇಲ್ಲ, ಅವರು ದಂಗಲ್ ಮಾಡೋರ್ ಖರೆ, ನಾಲ್ಕೇ ಮಂದಿ ಇರ್ತಾರೆ ಸುಮ್ಕೋತಾರ ಅವ್ರು.
ಹಾ, ಏ ಇರ್ಲಿ.
ಹಾ ಹೌದು.
ಏನು ವಿಷಯ ರಮಣ?
ಏನು
ಕಮಿಟಿ ಹಿರಿಯರು ಹೇಳಿದ್ರು, ಜಗತ್ತಿನಲ್ಲಿ ಒಂದು ಅಗಲುವುದು ಶ್ರೇಷ್ಠ ಅಥವಾ ಕೂಡುವುದು ಶ್ರೇಷ್ಠ?
ಹಾ, ಒಂದು ಅದು ಒಂದಿದು.
ಏನು? ಹಾ, ನಮ್ಮ ಸರಜೋಡಿ ಕಲಾವಿದರು ಹಿಡ್ಕೊಂಡ್ರ ಒಂದು ಮಾತ, ಜಗತ್ತಿನಲ್ಲಿ ಕೂಡಿ ಬಾಳೋದ್ರಾಗೆ ಸ್ವರ್ಗ ಸುಖ ಐತಿ, ಕೂಡುವುದೇ ಶ್ರೇಷ್ಠ.
ಹಾ, ಯಾವುದು? ಹಾ ಹಾ ಹಾ, ಕೂಡುದ್ರೊಳಗೆ ಭಾಳ ಸುಖ ಅವ್ರಿಗೆ.
ಹಾ, ನಿನಗ
ಹೌದು, ನಮಗೆ ಅಗಲುದ್ರಾಗ ಸುಖ ಭಾಳ.
ಹಾ ಇಟ್ಟೆ ಅಂತ ಇರ್ತದ.
ಹೌದು ಹೌದು.
ಯಾಕ ತಾವೆಲ್ಲ ನಾವು 25 ವರ್ಷ ಹುಡುಗರು ಇಬ್ರು ಮಾತಾಡೋರು, ನೀವು 75 ವರ್ಷದಿಂದ ಒಂದು 100 ವರ್ಷದ ಹಿರಿಯರು ಕೂತೀರಿ, ಮಾತಿನೊಳಗ ತೂಕ ಹಾಕ್ಬೇಕು ನೀವು.
ಹಾ ಹೌದು ಹೌದು.
ಯಾರು ಎಟ್ಟು ಮಾತಾಡ್ತಾರೆ, ಏನು ಉದಾಹರಣೆ ಕೊಡ್ತಾರೆ, ಯಾರು ಉದಾಹರಣೆ ಗಟ್ಟಿ ಅದಾವ, ಯಾರು ಉದಾಹರಣೆ ಪಳ್ಳದಾವ.
ಶಬಾಷ್ ಶಬಾಷ್.
ನಮ್ಮ ಪಾಲಿಗೆ ಯಾವ್ದು ವಿಷಯ ಅಗಲುವುದೇ ಶ್ರೇಷ್ಠ.
ಹೌದು, ಮನಗಂಡ ಎರಿ ಹೊಲ ಹಿಡ್ಕೊಂಡು ಮಡ್ಡಿ ಹೊಲ ಬಿಟ್ಟಾರ ಹೊಡಿರಿ, ಕಲ್ಲ ಇಸ್ಕೋತ್ ಕುಂಡ್ರುನು.
ಹಾ, ಹೊಲ ಹಿಡಿದು ಮುಖ್ಯ ಅಲ್ಲ, ಹೊಲದಾಗ ಬೆಳೆ ತೆಗೆದು ಬೆಳೆ ತಂದು ರೊಕ್ಕ ತರೋದು ಬಹಳ ಮುಖ್ಯ ಐತಿ.
ಹೌದು, ಹೊತ್ತು ಮುನುದ್ರಾಗ ಬರ್ಲಿ.
ಹೌದಿಲ್ಲ? ಅಗಲತಕ್ಕಂತ ವಿಷಯದೊಳಗೆ ನಮ್ಮ ವಾದ ಇವತ್ತಿನ ದಿನ ಏನು?
ಏನಪ್ಪ
ನಿವಾಳ ಕೇಳ ಸಂತೋಷ್ ಸರ್, ನಿಮಗೊಂದು ನನ್ನ ಕಿವಿ ಮಾತೈತಿ.
ಏನೈತಿ?
ಕೂಡತಕ್ಕಂತ ವಿಷಯ ನೀವು ಹಿಡ್ದಿರಿ, ಅಗಲತಕ್ಕಂತ ವಿಷಯ ನಂದೈತಿ. ಇವತ್ತು ಸಾಯಂಕಾಲದವರೆಗೆ ಕೂಡುದ್ರಾಗ ನೀವು ಏನು ಮಾತಾಡ್ತೀರಿ ಮಾತಾಡ್ರಿ, ಏನು ಹೇಳ್ತೀರಿ ಹೇಳ್ರಿ, ದೈವದ ಕಡೆ ತಾಳಿ ನೀವು ತಗೋರಿ.
ಹಾ
ಆದ್ರ ಅಗಲುವಂತ ವಿಷಯದೊಳಗ ಸಾಯಂಕಾಲ ಮಹಾಮಂಗಲ ಕಾರ್ಯಕ್ರಮ ಆಗುದ್ರಾಗ ದೈವದ ಕಡೆ ಹೌದು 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 ಅನ್ಸುವಂಗ ತಾಳಿ ತಗೋತಕ್ಕಂತ ಕೆಲಸ ಜಿಗಜಾನಿ ಸಂಘದವ್ರು ಮಾಡ್ತಾರಂತಕ್ಕಂತ ಮಾತು.
ಹೌದು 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 ಹೌದು.
ಹೌದಿಲ್ಲ? ಏನ್ ಅಗಲುದು?
ಏನ್ ಅಗಲುದು, ಹೆಂಗ ಅಗಲುದು ಕಾಶ್ಯ?
ಇಲ್ಲಿ ಮೇನ್ ಮಾತು ಏನ್ ಹೇಳೋದೈತಿ, ಪ್ರಥಮದೊಳಗೆ ಮಾತಾಡೋನು.
ಬರ್ಲಿ,
ನಾವು ನೀವು ಇಲ್ಲಿ ಎಲ್ಲಾ ನರಮಾನವ್ರ ಮಾತು ಮಾತಾಡೋದು ಬೇಡ.
ಬ್ಯಾಡ
ಸಿದ್ಧಿ ಪುರುಷರು ಪವಾಡ ಪುರುಷರು ಮಾಡಿರ್ತಕ್ಕಂಥ ಮಾತೇ ಮಾತಾಡೋದೈತಿ ರಾಮಣ್ಣ.
ಮಾತಾಡ್ರಿ.
ಹಾಲು ಮತ ಮೂಲತಃ ಹುಟ್ಟಿದ್ದು ಜಾಗ್ರತಪುರ ಪಟ್ಟಣದೊಳಗ.
ಹೌದು ಹೌದು ಹುಲಿ.
ಜಾಗ್ರತಪುರ ಪಟ್ಟಣದಾಗ ಹಾಲು ಮತ ಹುಟ್ಟಿದ ಬಳಕ ಪದಮಗೊಂಡಗ ಇಬ್ಬರು ಹೆಂಡ್ರು, 41 42 42 84 ಜನ ಮಕ್ಕಳು.
ಇಬ್ರು ಹೆಂಡ್ರು 84 ಮಂದಿ ಮಕ್ಕಳು.
ಮಕ್ಕಳು.
ಏನ್ ಹರ್ಕತ್ತಿಲ್ಲ.
ಜಾಗ್ರತಪುರ ಪಟ್ಟಣ ಬಿಟ್ಟ ಪದಮಗೊಂಡ ಎಲ್ಲ ಅಣ್ಣ ತಮ್ಮರನ್ನ ಅಗಲಿ ಹೋಗ್ಯಾನಂದಾಗ ಇಲ್ಲಿ ತನ ಪದಮಗೊಂಡನ ಅಂಶಾವಳಿ ಗುರುತು ಸೂರ್ಯಚಂದ್ರ ಇರುವವರೆಗೆ ನೆಲವೊಂದು ಗಂಗೆ ಹರಿವರೆಗೆ ಉಳದಾದ.
ಆದ್ರ ಅಲ್ಲಿ ಹಾಲು ಮತ ಹುಟ್ಟು ಹಾಕಿದವರೆಲ್ಲ ಕೂಡೇ ಉಳ್ದಾರ, ಅವ್ರ ಕೂಣ ಯಾಕೆ ಉಳ್ದಿಲ್ಲ ಕೂಡಿದವ್ರದು?
ಶಬಾಷ್ ಶಬಾಷ್. ಉಳ್ದವ್ರ ಎಲ್ಲರೂ ಕೂಡ್ಯಾರ. ಮತ್ತ 6 ಮಂದಿ ಅಣ್ಣತಮ್ಮರ ಎಲ್ಲ ಕೂಡ್ಯಾರ, ಒಬ್ಬ ಮಾತ್ರ ಆಗ್ಲ್ಯಾನ.
ಹಾ, ಅಗಲ್ಯಾಣ ಅವರಿಂದನೇ ನೀವು ಹಾಲು ಮತದ ಬಡ್ಡಿ ಬೆಳೆಸ್ಕೊಂಡು ಬರ್ತೀರಿ, ಕೂಡಿದ್ದವ್ರದ್ದು ನೀವು ಯಾರೂ ಹೇಳಂಗಿಲ್ಲ.
ಹೌದು ಹೌದು. ಹಾ, ಪದ್ಮಗೋಣಗ 84 ಮಂದಿ ಮಕ್ಕಳು.
ಹಾ,
84 ಮಂದಿ ಮಕ್ಕಳು ಒಳಗೆ ಆರನೇದವ ದೇವರಾಜ, ಆಲಕ್ರಾಯ್, ಪಾಲಕ್ರಾಯ್, ಅನಕ್ರಾಯ್, ಚಾನಕ್ರಾಯ್, ಕರಿಗೌಡ, ಕೆಂಚಗೌಡ, ಸೋಮರಾಯ್, ತುಕ್ಕಪ್ರಾಯ್, ಚಕ್ರಾಯ್, ಮಾಳಿಂಗರಾಯ್ ಇಲ್ಲಿಗೆ ಬಂದು ನಿತ್ತು.
ನಿತ್ತ ಇದು ಅಗಲಿದವ್ರದ್ದೇ ಹೇಳ್ತೀರಿ, ಅಗಲಿದವ್ರದ್ದು ಯಾಕೆ ಹೇಳ್ತೀರಿ, ಕೂಡಿದವ್ರದ್ದು ಯಾಕೆ ನೀವು ಹೇಳಂಗಿಲ್ಲ?
ಹೌದು. ಶಬಾಷ್.
ಇದು ಒಂದು ಮಾತ.
ಒಂದು
ಇನ್ನೊಂದು ಎಲ್ಲರಿಗೂ ತಿಳಿಯುವಂತ ಮಾತೇನು?
ಏನು?
ತಂದೆ ಬರಮದೇವರ ತಾಯಿ ಸೂರಾವತಿ ಪುಣ್ಯ ದಂಪತಿಗಳ ಒಡಲಾಗ ಹುಟ್ಟಿ ಬಂದಿರತಕ್ಕಂತ ನನ್ನಪ್ಪ ಲಿಂಗ ಬೀರದೇವರ ಹುಟ್ಟಿದ 13 ದಿವಸಕ್ಕೆ ತಾಯಿನ ಅಗಲಿ ಕಾಡರುದ್ದರ ಭೂಮಿ ಕೊದಲಿಗೆ ನಂದನವನ ಕಂಚಾಳಾಲದ ಮರದಾಗ ತೊಟ್ಟಿಲ ಕಟ್ಟಿ ಬಿಟ್ಟು ಬಂದಾರಂದ ಇಲ್ಲಿ ತನ ಕೂಡುವಂತಕ್ಕಂತ ಮಾತು ಸಭಾದಾಗ ಹೇಳೈತಿ.
ಶಬಾಷ್.
ಒಬ್ಬನಿಗೆ ಬಿಟ್ಟು ಬಂದಾರಲ್ಲ.
ಮತ್ತೊಬ್ಬರಿಗೆ
ಯಾಕಂದ್ರ ತಾಯಿನ ಕೂಡಿದ್ರ ಹಿಂಗ ಕೆಲಸ ಆಗತಿತ್ತೋ ಇಲ್ಲೋ ನನಗ್ ಗೊತ್ತಿಲ್ಲ,
ಆದ್ರೂ ಆಗಲಾರತ್ತೆ ಇಟ್ಟು ಕೆಲಸ ಆಯ್ತು.
ಇಟ್ಟು ಕೆಲಸ ಆಯ್ತು.
ಹೌದು, ಕಂಚಾಳ ಮರದ ಕಟ್ಟು ಬಂದ ಬಳಕ ಬಾಯಾಗ ಏನ್ರಿ ಇದು ಏನ್ ತುಪ್ಪ ಹಿಂಗೆಲ್ಲ ಹೇಳ್ಬೇಕು
ಏ ಎಲ್ಲ ವ್ಯವಸ್ಥೆಗಳಲ್ಲಿ ನಡೆದಿದ್ದು. ಯಾಕಂದ್ರ ಆದಿಶೇಷ ನೆರಳು ಮಾಡ್ತಿದ್ದ, ಜೇನುತುಪ್ಪ ಹಣಿ ಹಣಿಯಾಗಿ ಬಾಯೊಳಗ ಬೀಳ್ತಿತ್ತ, ಗಿಳಿರಾಮ ಜೋಗಳ ಹಾಡ್ತಿದ್ದ.
ನೋಡ್ರಿ. ಅದು ಮನ್ಯಾಗಿದ್ರೆ ಆತಿತ್ತು ಅಲ್ಲಿ ಬಿಡ್ತಿತ್ತು.
ಅಗಲ್ಯಾರಂದಾಗ ಇನ್ನೂ ತನ ಅಂತ ಹಳ್ಳಿ ಹಳ್ಳಿಗೆ ಬಿಳಿ ಗುಡಿ ಕಟ್ಕೊಂಡು ಕೂನ್ ಉಳಿಸ್ಯಾರು. ಇದು ಹಾಲು ಮತದಾಗ ಒಂದು ಮಾತು. ನಮ್ಮ ಸಂಪ್ರದಾಯದಾಗ ಈ ಕಡೆ ಒಂದು ಮಾತು ಹೇಳ್ತೀನಿ ನಾ.
ಏನು
ಏನು ನಮ್ಮ ಸಂಪ್ರದಾಯದಾಗ ಒಂದು ಮಾತು ಹೇಳೋದತ್ತ ಕೇಳಿದ್ರ, ಯಾವ ಮೂರು ಮಂದಿ ಪುಣ್ಯದ ಮಕ್ಕಳೊಳಗ ನನ್ನಪ್ಪ ಮಾಯದ ಮಗ ಮಾಧುಲಿಂಗ ತಂದೆ ತಾಯಿ ಅಣ್ಣ ತಮ್ಮರನ್ನ ಬಿಟ್ಟ ಗಂಗಿ ನಾಡಕ್ಕೆ ಯಾವಾಗ ಅಗಲಿ ಹೋಗ್ಯಾನ ಜಗತ್ತಿನಲ್ಲಿ ಏಳ ಮಟ್ಟ ಬೆಳೆದವ, ಇನ್ನೂ ತನ ಅವನು ಗುರುತುಳ್ದ.
ಏನು? ಹೌದು, ಇದು ಅಗಲುದು.
ಇದು ಅಗಲುದು.
ಏ ಅಂದ್ರು ಮಡ್ಡಿ ಹೋಗಿದ್ದು ಬಂಗಾರ ಕಡ್ಡಿ ಆಗಂಗ ಕಾಣಿಸ್ತದ.
ಏಯ್ ಯಾಕ ಬುದ್ಧುಳ ಬಿಳಿಯಾನ ಸಿದ್ಧನ ಮಡದಿ ಎಲ್ಲಿ ಹೊಣ್ಣ ಬೆವರಿಗೆ ಒಳಗ ಆರತಿ ತರ್ಲಾರ್ದಕ್ಕೆ ಬುದ್ಧುಳ ಬಿಳಿಯಾನ ಸಿದ್ಧ ಶಾಪ ಕೊಟ್ಟು ಅಗಲಿಸಿ ಬಿಟ್ಟ.
ಹಾ, ಹೌದು ತಾಯಿ.
ಯಾಕಂದ್ರ ತಾಯಿನ ಹೇಳ ಕೊಂತ್ಯಾದೇವಿನ ಅಗಲಿಸಿ ಬಿಟ್ಟದಕ್ಕಾಗಿ ಕೊಂತ್ಯಾದೇವಿ ಜಾಡರ ಬಬ, ಯಾಕಂದ್ರ ಕೊಂತ್ಯವನ ಬಬಲಾದಿ ಒಳಗ ವಾಸ ಮಾಡಿ, ಯಾಕಂದ್ರ ಮುತ್ತಿನ ಪಲ್ಲಕ್ಕಿ, ಯಾಕಂತಂದ್ರ ಸಾಲ ಸತ್ತಿಗೆ ಮೇಲ ಕಳಸ ಎಲ್ಲ ಪಲ್ಲಕ್ಕಿ ಒಳಗ ಮೆರಿತಕ್ಕಂತ ಪದವಿ ಸಿಕ್ಕೈತಿ ಧರ್ಮರನ್ನ ಅಗಲಿ ಹೋದದಕ್ಕಾಗಿ.
ಹೌದು, ಕೂಡುದ ಇದ್ದವ್ರು ಒಬ್ರು ಆದೇನ್ರಿ ಅಲ್ಲಿ?
ಇಲ್ಲಿ ಮುಂದೆ ಅವಧು ಸಿದ್ಧನ ಮಡದಿ, ಸೋಮಣ್ಣ ಮುತ್ತನ ಮಡದಿ, ಕನಬಾಯಿ ಮಡದಿ ಎಲ್ಲ ಕೂಡಿದಾರ ಕರೆ ಅವರಿಗೆ ಪದವಿ ಸಿಕ್ಕದೇನು?
ಇಲ್ಲ. ಈಗ ನಾವು 3 ಮಂದಿ ಅಣ್ಣತಮ್ಮರಿದ್ದೆವು, ಅವ್ರಿಬ್ರು ಕೂಡ್ಯಾರ, ನಾವ್ ಒಬ್ರೇ ಬ್ಯಾರಿದ್ದ.
ಹಾ ಹಾ
ನಾನು ಯಾತಿ ಕೊಳ್ಳ ಬಂಗಾರ ಲಾಕೆಟ್ ಅದವ್ರ ಕೊಳ್ಳ ಇಲ್ಲ.
ಅಂದ್ರೆ ನೀ ಇಲ್ಲಿ ವಿಚಾರ ಮಾಡವ, ನಾ ಅಲ್ಲಿ ವಿಚಾರ ಮಾಡ್ತೀನಿ.
ಇಲ್ಲ, ನಮ್ಮ ಮತ್ತ ಅದನ್ನ ಅಗಲಿದೇವು ನಾವು.
ಇದು ಅಗಲತಕ್ಕಂಥವು ಇನ್ನೂ ಇಂಥವು ನಾ ಒಂದು 100 ಉದಾಹರಣೆ ಹೇಳ್ತೀನು.
ಹಾ,
ಸಂತು ಸರ್, ಇಲ್ಲೊಂದು ಮಾತಿನ ಮಲವು ಐತಿ.
ಏನೈತಿ?
ನಾ ಕೂಡಿದ್ದವ್ರನ್ನ ಅಗಲೀಶ್ ಏನ್ ಮಾಡೀನಿ, ಮುಕ್ತಿ ಮಂದಿರಕ್ಕೆ ಹೋದ ಮುಟ್ಟಿಸೀನಿ, ಅವ್ರ ಗುರು ತಿನ್ನುತನ ಉಳದಾದ.
ಇನ್ನು ನಾವು ಯಾರನ್ನ ಅಗಲಿಸಿದೇವಲ್ಲ ಅವರು ಕೂಡಿಸಿ.
ಯಾರನ್ನ ನಾವು ಅಗಲಿಸಿವಲ್ಲ ಅವ್ರನ್ನ ಕೂಡಿಸಿ ತಂದು ನೀವು ಭೂಮಿ ಮ್ಯಾಲೆ ಏನು ಗುರು ತುಳಿಸ್ಯಾರ ಅದು ಹೇಳಿದಾಗ ವಿಷಯದ ಮರ್ಮ ತಿಳಿತದ. ಇದು ಮಾತಾಡ್ಕಿಟ್ಟುವರಿ.
ಹೌದಾ? ಶಬಾಷ್ ಶಬಾಷ್
ನಾ ಏನು ಅಗಲಿಸಿ ಬಿಟ್ಟನಲ್ಲ, ಅಗಲಿ ಹೋದವರು ಕೂಡಿ ಬಂದು ಏನ್ ಮಾಡ್ಬೇಕಂದ್ರ ಅಂತ ಗುರುತು ಉಳಿಸ್ಬೇಕು. ಇದು ವಿಷಯದ ಮರ್ಮ. ಮುಂದಿನ ಸಂಧಿಗೆ ಮಾತಾಡ್ರಂತಕ್ಕಂಥ ಮಾತು ಹೇಳಿ ಇನ್ನು ಬಹಳ ಮಾತಾಡೋದಿಲ್ಲ.
ಹೇಳಿ.
ಮತ್ತೆ ಮುಂದಿನ ಸಂಧಿಗೆ ವಿಷಯ ಇನ್ನೂ ಬಹಳ ಬೆಳೆಸೋದೈತಿ.
ಭಾಳ ಐತಿ, ಭಾಳ ಐತಿ.
ಈಗ ಪ್ರಶ್ನೆ ಏನು ಕೇಳ್ಯಾರ ಅದಕ್ಕೆ ಉತ್ತರ ಹೇಳೋದೈತಿ.
ಹೇಳ್ರಲ್ಲ, ಏನು ಪ್ರಶ್ನೆ ಕೇಳ್ಯಾರ?
ಏನು ಪ್ರಶ್ನೆ ಕೇಳ್ಯಾರ ಅಂತ ಕೇಳಿದ್ರ, ಇಂಥ ಪ್ರಶ್ನೆಗಳು ನೀವು ಈ ರೂಟ್ ಹಿಡಿಸ್ಯಾರ ಅಂದ್ರೆ ನಾವು ಇದೇ ರೂಟ್ ಹಿಡಿಸ್ಬೇಕು.
ಇಲ್ಲ, ಅವ್ರು ಯಾರ ರೂಟ ಹಿಡ್ಸಲಕ್ ಸ್ವಲ್ಪ ರೂಟ್ ಬ್ಯಾರೆ ಐತಂದ್ರ ನಮ್ಮ ರೂಟ ಜಗ್ರತ್ ನಮ್ಮದು ವಿನಂತಿ ಅದು.
ರಾಮಣ್ಣ, ನಾವು ನಮ್ಮ ರೂಟ್ನ್ಯಾಗ ಜಗುದು, ಅವ್ರು ಅವ್ರ ರೂಟ್ನ್ಯಾಗ ಜಗುದು, ಎರಡು ಗಾಡಿ ಹಿಂಗಾಗೋದು ಬೇಡ.
ಮಂದಿ ಇರ್ತಾರಲ್ಲ ಹಿಂಗ್ ಮಾಡ್ಲಕ್ ನಿಮಗ.
ಏ ಯಾಕಂತ ಕೇಳಿದ್ರ ಪ್ರಶ್ನೆ ಏನು ಕೇಳ್ಯಾರ ರಾಮಣ್ಣ?
ಹಾ, ಯಾಕ? ಹಾ ಹಾ
ಯಾವ ಸುಗ್ಗಲಾದೇವಿ ಮುದ್ದುಗೌಡನ ಉದರದಿಂದ ಹುಟ್ಟಿ ಬಂದಿರತಕ್ಕಂಥ ಸಿದ್ದರಾಮೇಶ್ವರ, ಸೊನ್ನಲಿಗಿ ಸಿದ್ದರಾಮೇಶ್ವರ ಶ್ರೀಶೈಲ ಪರ್ವತದಲ್ಲಿರ್ತಕ್ಕಂಥ ಕಮರಿ ಕೊಳ್ಳವನ್ನ ಹಾರುವಂತ ಸನ್ನಿವೇಶದಾಗ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನ ಬಂದು ಎತ್ತಿ ಹಿಡ್ದಾನ.
ಹೌದು. ಎತ್ತಿ ಹಿಂಗ ಕೈ ಹಿಡದ.
ಹಾ, ಹೌದಿಲ್ಲ?
ಹಿಡದ ಹಿಂಗ. ಹೌದು.
ಹಂಗ ತಿರುಪತಿ ಒಳಗ ಒಂದು ಕೊಳ್ಳವನ್ನ ಒಬ್ಬ ಸಿದ್ಧ ಜಿಗಿತಕ್ಕಂಥ ಸನ್ನಿವೇಶದೊಳಗ
ಅಮೋಘ ಸಿದ್ಧ, ನೀ ಜಿಗಿಬೇಡಪ್ಪ, ನಾ ಇಂಥದ್ದಿದ್ದಪ್ಪ ಅಂತ ಹೇಳಿ
ಆಕಾಶವಾಣಿ ಮಾಡ್ಯಾನ. ಯಾವ ಅಮೋಘ ಸಿದ್ಧ ಆಕಾಶವಾಣಿ ಮಾಡ್ಯಾನ, ಜಿಗಿತಕ್ಕಂಥ ಸಿದ್ಧನ ಹೆಸರೇನು? ಇದು ಒಂದ್ ಮಾತು.
ಇದು ಒಂದೇ ಪ್ರಶ್ನೆ.
ಹಾ, ಯಾಕಂದ್ರೆ ಇಂಥ ಪ್ರಶ್ನೆ ಕೇಳ್ರೆ ದೈವಕ್ಕೆ ಎಷ್ಟರ ಮಟ್ಟಿಗೆ ಅರ್ಥ ಆಗ್ತದೋ ನಮಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗ್ತದೋ ಅನ್ನೋಕ್ಕಿಂತ ಪ್ರಶ್ನೆಗೆ ಉತ್ತರ ಹೇಳೋದು ಬಹಳ ಮುಖ್ಯ ಇರ್ತದ.
ಶಬಾಸ್. ಹೌದಲ್ಲ, ಅವ್ರಿಗೋಸ್ಕರ ಹೇಳುದ್ರಿ, ಮತ್ತೆ ನಿರ್ವಾಹ ಇಲ್ಲ.
ಹಾ, ಏನು ಇದಕ್ಕೆ ಉತ್ತರ ಅಂತ ಕೇಳಿದ್ರ?
ಹಾ, ಬಿಡ್ತೀರಿ?
ಹಾ, ಹೇಳ್ತೀರ ದೈವಕ್ಕ
ಏ ಇವ್ರಿ ಬರ್ಲತ್ತಾರ, ಬ್ಯಾಸರ ಬರ್ತ ಏನು ಮರಿ, ಎಲ್ಲ ಒಬ್ಬಿದ್ದತ್ತ ಅವ ಹಂಗಿದ್ದತ್ತಂದ್ರ ಯಾನ್ ಹಂಗಂದ್ರ ಹಿಂಗತ್ತಾರ.
ಹಿಂಗತ್ತಾರ.
ಇರ್ಲಿ ಹೇಳು,
ಆದ್ರ ದೈವದವರು ಬೇಕು, ಸರ್ಜೋಡಿ ಕಲಾವಿದರು ಬೇಕು, ಎಲ್ಲಾರು ಒಂದಾಗಿ ಹೋಗೋದೈತಿ. ಉತ್ತರ ಏನು?
ಏನು ಉತ್ತರ?
ಯಾಕಂದ್ರೆ ತಿರುಪತಿ ಒಳಗ ಕೊಳ್ಳವನ್ನ ಜಿಗಿತಕ್ಕಂತ ಸಿದ್ಧನ ಹೆಸರು ಏನತ್ತಂದ್ರೆ ಕೆಸರಟ್ಟಿ ಶಂಕರಲಿಂಗ.
ಹಾ,
ಏನು?
ಅದೇ.
ಕೆಸರಟ್ಟಿ ಶಂಕರಲಿಂಗ ಕೊಳ್ಳವನ್ನ ಹಾರಿ ಜಿಗಿತಕ್ಕಂತ ಸಂದರ್ಭದೊಳಗ ನನ್ನಪ್ಪ ಚಬನೂರ ಅಮೋಘ ಸಿದ್ಧ ಆಕಾಶವಾಣಿ ಮಾಡಿ ನೀ ಜಿಗಿಬೇಡ ಬಾ, ನಾನು ನಿನ್ನ ಬೆನ್ನಿಗೆ ಯಾವತ್ತೂ ಇರ್ತೀನತ್ತಕ್ಕಂತ ಮಾತೇಳನ. ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಕೊಲ್ಲ.
ಹೌದು ಹೌದಾ ಹುಲಿ, ಹೌದಾ? ಹುಟ್ಟಿದ್ರ ಮಕ್ಕಳಿಂತ ಹುಟ್ಟಬೇಕು.
ಹೇ,
ಹಾ, ಇಲ್ಲಿ ಮೊದಲೊಂದು ಹುಟ್ಟಿತ್ತು ಹೋಯ್ತದು,
ಹಾ, ಸಂತು ಮಾಸ್ತರ್ ನಿಮಗೊಂದು ನಾನು ವಿನಂತಿ, ಯಾಕಂದ್ರ ಉತ್ತರ ತಪ್ಪಿತ್ತಂದ್ರ ದೈವಕ್ಕೆ ತಿಳಿಸಿ ಹೇಳ್ರಿ,
ಅದು ಪಡಪುಸಿತ್ತು. ಏ ಆ ಪಿಂಟು ಮಾಸ್ತರ, ಇದು ನಿಂದು ತಪ್ಪು ಪ್ರಶ್ನೆ ಅದ, ಪ್ರಶ್ನೆ ಕೂತ್ರ ತಪ್ಪು ಕೊಟ್ಟಿದ್ದು ಹಿಂಗಲ್ಲ ಹಿಂಗಂದ್ರ ನಮ್ದು ಎಸ್.
ನನಗ ಬಹಳ ಸಂತೋಷ.
ಹೌದು.
ಮತ್ತ ಸರಿ ಇತ್ತು ಅಂದ್ರ ಕೂಡಿರ್ತಕ್ಕಂಥ ದೈವದಾಗ ಏ ಜಿಗಜಾವಣಿ ಮೇಳನಾಗ ಮಾತಾಡ್ಲಕ್ ಬಂದಿರ್ತಕ್ಕಂಥ ಅಥಣಿ ಪಿಂಟು ಮಾಸ್ತರ್ ಉತ್ತರ ಕರೆಕ್ಟ್ ಹೇಳನಂತ ಆತ್ಮಸಾಕ್ಷಿಯಿಂದ ಕೂಡಿರ್ತಕ್ಕಂಥ ದೈವ ಕೇಳಿ ಇದೇ ಒಂದು ನಿಮ್ಮಲ್ಲಿ ವಿನಂತಿ ಐತಿ ನಾನು.
ಏ ಇಲ್ಲ, ಅವ್ರೇನು ಸರ್ ಅಂತವ್ರ ಅಲ್ಲ, ಇದ್ರ ಕರೆಕ್ಟ್ ಒಪ್ಕೋತಾರ ಅವ್ರು.
ಹೌದಿಲ್ಲ?
ಎಲ್ಲರೂ ಬೇರೆ, ಅಚ್ಚೆ ಕಡೆ ಮಾಸ್ತರೇ ಬೇರೆ, ಒಳ್ಳೆ ಮನುಷ್ಯರವ್ರು.
ಹಾ, ಇನ್ನೊಂದು ಮಾತು ಕೇಳ್ಯಾರ ಅವರು.
ಹೌದು. ಏನು
ಏನು ಕೇಳ್ಯಾರ ಅಂದ್ರೆ ಎಲ್ಲಾ ಸತ್ಯ ಸಿದ್ಧರ ಮುಂದ ಹೇಳಕ್ಕಾಗ್ತಕ್ಕಂಥ ಸನ್ನಿವೇಶದೊಳಗ ಡೊಳ್ಳು ಬಾರಿಸ್ತಾರು, ನೀ ಬಾರಿಸು.
ಡೊಳ್ಳ ಬಾರ್ಸಾರ? ಡೊಳ್ಳ ಇದೇ ಡೊಳ್ಳ.
ಹಾ, ಆದ್ರ ಒಂದು ಅಮೋಘ ಸಿದ್ಧನ ಸಿದ್ಧ ಸಂಪ್ರದಾಯದೊಳಗ ಹೇಳಿಕೆ ಆಗ್ತಕ್ಕಂಥ ಸನ್ನಿವೇಶದೊಳಗ ಮೃದಂಗ ನುಡಿಸ್ತಾರ, ಮೃದಂಗ.
ಹಾ, ಮೃದಂಗ ಮೃದಂಗ ಯಾವ ಊರ ಬಾರಿಸ್ತಾರ, ಯಾವ ಸಿದ್ಧರ ಮುಂದೆ ಬಾರಿಸ್ತಾರ,
ಹಾ, ಮತ್ತು ಉಮದಿ ಮಲ್ಕಾರ್ಸಿದ ಹೆಸರೇ ಹೇಳಬೇಡತ್ತಾರ.
ಮತ್ತ ಅಲ್ಲಾರು ಹೇಳ್ಬೇಡ ಅಂತ ಹೇಳ್ತಾರ.
ಹಾ,
ಬೆಳ್ಕೊ ಬೆಳ್ಕೊ ಯಾರ್ರಿ ಬೆಳವಣಿಗೆಗೂ ಬೇಡತ್ತಾರ.
ಏ ರಮಣ್ ಅದನ್ನ ಬ್ಯಾಡ ಅಂದಿಲ್ಲ ಅವರು.
ಅದು ಹೇಳಂದಾರ ಏನೈತಿ?
ಹಾ, ನಮ್ಮಲ್ಲಿ ಒಂದು ನಿಯಮ ಐತಿ, ಏನು ಗೊತ್ತಿರ್ತೈತಿ ಅಟ್ಟೆ ಮಾತಾಡ್ಬೇಕು, ಸಿದ್ಧರ ಬಗ್ಗೆ ಗೊತ್ತಿರ್ಲಾರ್ದ ವಿಷಯ ಬಹಳ ಹೇಳುದಿಲ್ಲ.
ಹೌದಾ?
ಯಾಕಂದ್ರ ಅರಿಕೇರ ಅರಮಣಿ, ಬೆವರಿಗೆ ಗುರುಮಣಿ, ಮಾಯ ಮಕ್ಕಣಾಪುರ ಶಿವಸ್ಥಾನ ಗದಿಗೆ, ಕಲ್ಲೂರು ಕಡಿಮಠ, ಕಲ್ಲೂರು ಸಿದ್ಧನ ನುಡಿ ಕರಿ ಕಲ್ಲಿನ ಮೇಲೆ ಮ್ಯಾಣಿನ ಗೂಟು ಜಡದಂಗ ಗಾಣಮಿಣಿ ಅಂದಾರ.
ಹೌದಾ? ಏನ್ ಕೇಳಿದ್ರು ತುದುಗ ಹಿಡಿದು ಕೇಳಬೇಡುವ ಮಗನ, ಮುಂಗ ಹಿಡಿದು ಕೇಳಂದಾರ.
ಅಂದಾರ.
ಹೌದು
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಬೆಳ್ಳುಂಡಿಗೆ ಗ್ರಾಮದೊಳಗ ನನ್ನಪ್ಪ ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರಿಸಿದ್ದ ಆಟ ಆಡ್ತಕ್ಕಂತ ಸನ್ನಿವೇಶದೊಳಗ ಅಲ್ಲಿ ಮೃದಂಗ ನುಡಿಸ್ತಾರ, ಅಲ್ಲಿ ನುಡಿ ಆಗಂಗಿಲ್ಲ.
ಹೌದು.
ಅಲ್ಲಿ ಏನೈತೆ ಅಂದ್ರೆ ಬೆಳ್ಳುಂಡಿಗೆ ಮಲಕಾರಿಸಿದ ಆಟ ಆಡಾಗ ಒಂದು ಮಾತು ಹೇಳ್ತಾರ ಇಲ್ಲಿ.
ಹಾ ಹಾ ಹಾ
ಯಾಕಂದ್ರ ಬೇಡದವ್ರಿಗೆ ಬೆಕ್ಕಾದ ಕೊಡ್ತಕ್ಕಂತ ಬೆಳ್ಳುಂಡಿಗೆ ಮಲಕಾರಿಸಿದ ಬಂದಾನ, ಯಾರೇನು ಬೇಡ್ತೀರಿ ಬೇಡ್ರಿ, ಮಲಕಾರಿಸಿದ ಏನು ಕೊಡ್ತೀರಿ ಕೊಡ್ರಪ್ಪ ಅಂತೇಳಿ ಮೃದಂಗ ನುಡಿಸ್ತಾರ. ಇದು ನಮ್ಮ ಮಠ ಮನ್ಯಾಗ ನೋಡ್ಲಕ್ ಹೋದ್ರು ಸಿಗ್ತಕ್ಕಂತ ವಿಷಯ ಐತಿ.
ಹೌದಾ ಹೌದಾ.
ಇದು ಹೇಳಿಕೆ ಮಾಡಾಗ ಅಲ್ಲ, ಇದು ಇಷ್ಟು ನಮಗ್ ಗೊತ್ತೈತಿ, ಇದನ್ನ ಮೀರಿ ಬ್ಯಾರೆದ ಗೊತ್ತಿತ್ತಂದ್ರ ಕೊಡಿರ್ತಕ್ಕಂಥ ದೈವ ಹೌದು ಹೌದು ಅನ್ನುವಂಗ ಉತ್ತರ ಹೇಳಿದ್ರೆ ನಮ್ದೇನು ಅಭ್ಯಂತರ ಇಲ್ಲ ಅಂತಕ್ಕಂಥ ಮಾತು ಹೇಳಿ.
ಹೇಳಿ ಬೇಕಾದ್ರೆ ಹೋಗುನಂದ್ರ ಸಂಜಿಕ್ಕ ಹೋಗೇ ಬಿಡುದು ನೋಡ್ಲಕ್ಕ.
ಹಾ,
ಜೀಪ್ ಗಾಡಿ ನಮ್ಮದು, ಖರ್ಚು ನಿಮ್ಮದು.
ಅಂದ್ರ ಅವ್ರ ಊರಿಗೆ ಹೆಂಗ್ ಕಳ್ಸವ ಇರ್ಲಿ ರಾಮಣ್ಣ.
ಹೌದು
ದೈವಕ್ಕೊಂದು ವಿನಂತಿ ಐತಿ ನಂದು.
ಹೌದು
ಏನೋ ನಿವಾಳ ಕೇಳ ಸಂತು ಮಾಸ್ತರ್ ಎರಡು ಮಾತು ಕೇಳ್ಯಾರ, ಟೈಮ್ ಬಾಳ ಆಗ್ತೈತಿ, ಬ್ಯಾಡ ಅಂದ್ರ ಬ್ಯಾಡ, ಇಲ್ಲ ನೀನು ಒಂದೆರಡು ಮಾತು ಕೇಳ್ತ ಮಾತೇಳಿ ಜೋರಾಗಿ ಕೈ ಎತ್ತಿ ಚಪ್ಪಾಳಿ ಕೊಟ್ರಿ ಅಂದ್ರೆ ನನ್ನ ಎರಡು ಮಾತು ಕೇಳೋದೈತಿ ಅವ್ರಿಗೆ.
ಹೌದು. ಅಪ್ಪನೇ ಅಲ್ಲ, ಅಪ್ಪನೇ ಅಲ್ಲ, ಸಗಳಲ್ಲ ಟಾಳಿ ಮಾರ್ಲ.
ಹಾ, ಪಟ್ನೆ ಒಂದೇ ನಿಮಿಷದಾಗ ಒಂದು ಮಾತು ಏನು ಕೇಳೋದೈತಂದ್ರ, ಅವ್ರು ಹೆಂಗ ಕೇಳ್ಯಾರ ನೋಡು, ನಾವು ಒಂದು ರೂಟ್ ಹಿಡಿಸಿ ಒಂದು ಮಾತು ಕೇಳೋದ.
ಹಾ, ಬೋಲ ಪುಡ. ಏನ್ ಕೇಳ್ಬೇಕು? ಕೇಳ್ರಿ ಕೇಳ್ರಿ.
ಏನು ಮಾತು ಕೇಳೋದು ಅಂದ್ರ, ಯಾವ ಬೀರದೇವರ ತಂದೆ ಹೆಸರು ಬರಮದೇವರ.
ಏನು? ಬೀರ ದೇವರ ತಂದೆ ಹೆಸರ ಭರಮದೇವರ.
ಇಲ್ಲೊಂದು ಮಾತು ಏನು ಕೇಳೋದಂದ್ರ, ಆ ಒಂದು ಊರೊಳಗ ಏನು ಒಂದು ಊರೊಳಗ ಮತ್ತೊಂದು ಊರದಿಂದ ಸೊಸಿನ ತಗೊಳ್ಳದರೆ ಆಗಲಿ, ಅಥವಾ ಊರ ಹೆಣ್ಮಗಳನ್ನ ಮತ್ತೊಂದು ಊರಿಗೆ ಮದುವೆ ಮಾಡಿ ಕುಡಿದರೆ ಇರ್ಲಿ,
ಏನು? ಹಾ ಹಾ ಒಂದ್ ಊರೊಳಗ ಹಾ ಹಾ. ತೋಳದರೆ ಆಲಿ ಕುಡ್ದರೆ ಆಲಿ,
ಒಟ್ಟು ಹೆಣ್ಮಗಳನ್ನ ತಗೊಳ್ಳದರೆ ಆಗಲಿ ಕುಡುದರೆ ಆಗಲಿ, ಆ ಹೆಣ್ಮಗಳನ್ನ ತಂದ ಬರಮದೇವರ ಎಡಕಿನ ಬಾಜು ಕುಂಡ್ರಿಸಿ ಕಂಕನ ಕಟ್ಟಿ ಅರಿಶಿನ ಹಚ್ಚಿ ಕಾರ್ಯ ಮುಗಿಸಿ ಮುಂದೆ ಮದುವೆ ಮಾಡ್ತಾರ. ಇದು ಯಾವ ಊರಾಗ ನಡಿತೈತಿ, ಯಾವ ತಾಲೂಕು, ಯಾವ ಜಿಲ್ಲಾ, ಯಾವ ಊರ, ಎಲ್ಲಿ ನಡಿತೈತಿ ಅಂತಕ್ಕಂಥದ್ದು ಒಂದು ಮಾತು.
ಹೌದಾ? ಇಂಥ ಊರಾಗ, ಇಂಥ ತಾಲೂಕ, ಇಂಥ ಜಿಲ್ಲಾ, ಇಂಥ ಹೆಣ್ಮಕ್ಳು ಅಂದ್ರೆ ಉತ್ತರ ಖುಲ್ಲ.
ಮುಗೀತು.
ಬರ್ಲಂದ್ರ ಅಂಚೆ ಕಡೆ ಕೇಳು.
ಏ ಅವ್ರ್ಯಾಕೆ ಬಂದಾರ, ಅವ್ರು ಹೇಳ್ತಾರೆ, ನೀ ಅನ್ಬೇಡ.
ಹಾ. ಇಲ್ಲ ಹೇಳದ್ನ.
ಇನ್ನೊಂದು ಮಾತೇನು ಕೇಳೋದು?
ಏನು?
ಆ ಒಂದು ಊರಾಗ ಬೀರದೇವ್ರ ಗುಡಿ ಐತಿ, ಎಲ್ಲಾ ಊರಾಗ ಬೀರದೇವ್ರ ಗುಡಿಗಳು ಅದಾವು.
ಐತಿ, ಅದಾವು.
ಆದ್ರ ಒಂದ್ ಊರಾಗ ಬೀರದೇವರ ಗುಡಿದಿಂದ ಹೊರಗೆ ಹೋಗಾಗ ಆಯ್ತು ಭಕ್ತರ ಮನೆಗೆ ಮತ್ತ ಬೆಟ್ಟಿ ಕೊಡ್ಲಾಕರೆ ಆಗಲಿ, ಹೊರಗೆ ಹೋಗಾಗರೆ ಆಯ್ತು, ಹೊಳ್ಳಿ ದೇವರ ಗುಡಿಗೆ ಬರುವಾಗರೆ ಆಯ್ತು.
ಹೋಗಾಗರೆ ಆಯ್ತು, ಬರಾಗರೆ ಆಯ್ತು.
ಹೊಳ್ಳಿ ಗುಡಿಗೆ ಬಂದ ಮ್ಯಾಲರೆ ತಿಳ್ಕೊ, ಅಥವಾ ಹೊಳ್ಳಿ ಗುಡಿದಿಂದ ಹೊರಗೆ ಹೋಗುವಾಗರೆ ಅಂತ ತಿಳ್ಕೊ.
ಹಾ ಹಾ.
ಇಲ್ಲಿ ಏನೈತಾರೆ, ಎಲ್ಲಾ ದೇವರ ಗುಡಿಯನ್ನು ಬಲಕಿನ ಸೈಡ್ ಸುತ್ತ ಹಾಕಿ, ಬಲಕಿನಿಂದ ಸುತ್ತ ಹಾಕಿ ಹೊರಗೆ ಹೋಗ್ತಾರ. ಮತ್ತ ಹೊಳ್ಳಿ ಗುಡಿಗೆ ಬರಾಗ ಬಲಕಿಂದ ಸುತ್ತ ಹಾಕಿ ಒಳಗ ಗುಡಿಯಾಗ ಹೋಗ್ತಾರ.
ಹೌದು ಹೌದು, ಇದು ಸತ್ಯ ಮಾತ.
ಇಲ್ಲಿ ನಂದು ಒಂದು ಮಾತು ಏನೈತೆ ಅಂದ್ರೆ, ಒಂದು ಊರಾಗ ಬೀರ ದೇವ್ರ ಹೊರಗೆ ಹೋಗಬೇಕಾದ್ರೆ ಎಡಕಿನ ಭಾಗದಿಂದ ಸುತ್ತ ಹಾಕಿ ಹೊರಗೆ ಹೋಗ್ತಾನೆ, ಮತ್ತು ಹೊಳ್ಳಿ ಬಂದು ಎಡಕಿನ ಭಾಗದಿಂದ ಸುತ್ತ ಹಾಕಿ ಒಳಗೆ ಗುಡಿಯಾಗ ಹೋಗ್ತಾನೆ. ಯಾವ ಊರಾಗ ಬೀರ ದೇವ್ರ ಈ ಪವಾಡ ನಡೀತೈತಿ, ಇದಕ್ಕೆ ಏನು ಕಾರಣ ಅಂತಕ್ಕಂಥದ್ದು ಎರಡು ಮಾತೈತಿ.
ಹೌದು, ಎಲ್ಲ ದೇವರು ಬಲಕ್ ಸುತ್ತ ಹಾಕಿದ್ರ ಆ ಬೀರ್ ದೇವ್ರು ಎಡಕ್ಕೆ ಯಾಕೆ ಸುತ್ತ ಹಾಕ್ತಾನ? ಸುತ್ತ ಹಾಕಬೇಕಾದ್ರೆ ಕಾರಣ ಏನು?
ಇದು ಎರಡು ಮುತ್ತಿನಂತ ಮಾತು ಕೇಳಿವಿ. ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರ ಆಗ್ಲಾರ್ದನೆ ಐದು ನುಡಿ ಸತ್ಯವಾಗಿರ್ತಕ್ಕಂಥ ಸುಂದರ ಪದ್ಯ ಹಾಡಿ ಸರಜೋಡಿ ಕಲಾವಿದ್ರ ಅವಕಾಶ ಮಾಡಿ ಕೊಡುನು.
ಹೌದು, ಹಂಗಾದ್ರೆ ಪೇಟೆ ತೋರಿ ಸುತ್ತುನು.
ಮುಂದಿನ ಸಂಧಿಗೆ ಏನು ಮಾತಾಡ್ತಾರ, ಏನು ಹಾಡ್ತಾರ ಕೇಳ.